ಒಂದು 5 ವರ್ಷದ ಹಿಂದೆ ನನಗೆ ತುಂಬಾ ಜಾಸ್ತಿನೇ ಹುಷಾರಿಲ್ದಂಗೆ ಆಗಿತ್ತು. ದೇವಸ್ಥಾನಗಳು, ಹಾಸ್ಪಿಟ್ಲ್ಗಳು ಎಲ್ಲೆಲ್ಲ ಸುತ್ತ ಓಡಾಡ್ಕೊಂಡು ಬಂದ್ವಿ, ಎಲ್ಲೂ ಮೇಲಾಗಿರಲಿಲ್ಲ. ನಾನು ಈ ಥರ ಇರಲೇ ಇಲ್ಲ. ಎಲ್ಲ ಜನ ನೋಡಿ ನನ್ನನ್ನು ಆಡ್ಕೊಳೋರು. ಎಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಂದ್ರೆ ಅಲ್ಲೇ ಮಲಗ್ತಿದ್ದೆ. ಇವಾಗ ನಾನೇ ನನಗೆ ತಾನೇ ಹಿಂಗೆ ಬಂದು ಚೆನ್ನಾಗಿ ಆಗಿದ್ದೀನಿ, ಮಾತಾಡ್ತಾ ಇದ್ದೀನಿ. ಈ ಪ್ರತಿಯೊಂದಕ್ಕೂ ಕಾರಣ ಈ ಅಮ್ಮ ಕಾಳಿಕಾದೇವಿ. ಆ ತಾಯಿ ಕೊಟ್ಟ ಭಿಕ್ಷೆ ನನಗೆ ಜೀವನ. ಈ ಸಾಯೋವರೆಗೂ ಈ ಅಮ್ಮನ ಪಾದ ಮುಂದೆ ನಾನು ಶರಣಾಗಿದ್ದೀನಿ, ಅಮ್ಮನ ಪಾದ ಮುಂದೆ ಶರಣಾಗಿದ್ದೀನಿ. ಈ ಅಮ್ಮ ಯಾರಿಗೇ ಆಗಲಿ ಕಷ್ಟ ಸುಖ ಅಂತ ಬಂದರೆ, ಈ ಅಮ್ಮನ ನಂಬಿ ಬಂದರೆ ಯಾವತ್ತೂ ಈ ತಾಯಿ ಕೈ ಬಿಡಲ್ಲ. ಈ ತಾಯಿ ಕಾಪಾಡೇ ಕಾಪಾಡುತ್ತೆ ಕಾಳಿಕಾದೇವಿ. ಅಷ್ಟು ಸತ್ಯ ಐತೆ ಈ ದೇವ್ರಿಲ್ಲಿ.
ನಮ್ಮಮ್ಮ ತುಂಬ ಸೀರಿಯಸ್ ಆಗಿದ್ಲು. ಆವಾಗಿಂದ ತುಂಬ ಕಷ್ಟಪಟ್ಟು ಎಲ್ಲೆಲ್ಲೋ ತೋರಿಸಿದ್ರು, ಎಲ್ಲೂ ಮೇಲಾಗಿರಲಿಲ್ಲ ನಮ್ಮಮ್ಮನಿಗೆ. ಇಲ್ಲಿಗೆ ಬಂದಮೇಲೆ ತುಂಬ ಹುಷಾರಾಗೋದು. ಇಷ್ಟು ಮಾತ್ರ ನಮ್ಮ ಅಮ್ಮನ ಆಗಿದ್ದಾಳೆ ಅಂದರೆ ನಾವು ಖುಷಿ ಪಡಬೇಕು. ನಾನು, ನಮ್ಮ ಯಜಮಾನ್ರು, ನಮ್ಮಪ್ಪ, ನಮ್ಮಮ್ಮ ಎಲ್ಲರೂ ಖುಷಿಯಾಗಿದ್ವಿ. ಇವಾಗ ಏನು ತೊಂದರೆನೂ ಇಲ್ಲ ನಮ್ಮಮ್ಮನಿಗೆ.
ದೆವ್ವಗಳು ಅಂತಾರಲ್ಲ, ಪ್ರೇತಗಳು ಅಂತಾರಲ್ಲ, ಅದರಲ್ಲಿ ಭಾರಿ ಅಮ್ಮ ಎಲ್ಲೇ ಇದ್ರೂ ಬಿಡಲ್ಲ. ಎಷ್ಟೇ ವರ್ಷಗಳಿಂದ ಇದ್ರೂ ಈಚೆನೆ ಬಂದಿರಲ್ಲ ಅಂತ ಈ ಸ್ಥಳಕ್ಕೆ ಬರ್ತಾ ಇದ್ದಂಗೆ ಬಂದು ಮಾತಾಡಿಸ್ಬಿಡ್ತಾಳೆ. ಈ ಪೀಠದ ಮೇಲೆ ಅಮ್ಮನ ತಡೆ ಪೀಠದ ಮೇಲೆ ಕೂಳ್ತಾ ಇದ್ದಂಗೆ ಬಂದು ಮಾತಾಡಿ ಸಾಕಮ್ಮ ನಾನು ಹೊರಡ್ತೀನಿ ಅನ್ನೋರ್ಗೂ ಬಿಡಲ್ಲ, ಅಷ್ಟು ಪ್ರಭಾವ ತೋರಿಸ್ತಾಳೆ ಅಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 55 ಕಿಲೋಮೀಟರ್ ಸಮೀಪದಲ್ಲಿದೆ. ಪ್ರತಿ ಅಮಾವಾಸ್ಯೆಯ ದಿನಗಳಲ್ಲಿ ಉಚಿತವಾಗಿ ಸಾವಿರಾರು ಭಕ್ತರಿಗೆ ತಡೆಬಡಿಯುವ ಮುಖಾಂತರ ದೃಷ್ಟಿದೋಷ, ಮಾಟ ಮಂತ್ರ ನಿವಾರಣೆ, ಕೋರ್ಟು ಕಚೇರಿ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಕಂಕಣ ಭಾಗ್ಯ, ಮಕ್ಕಳ ಭಾಗ್ಯ, ಹಣಕಾಸಿನ ಸಮಸ್ಯೆ ನಿವಾರಣೆ, ಉದ್ಯೋಗ ಸಮಸ್ಯೆ ನಿವಾರಣೆ, ಗಂಡ ಹೆಂಡತಿಯ ಮನಸ್ತಾಪ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ಭಕ್ತರಲ್ಲಿ ಇರುವಂತಹ ಸಾವಿರಾರು ಕಷ್ಟಗಳನ್ನು ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಚೌಡೇಶ್ವರಿ ಅಮ್ಮನವರು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ.
ನಾವು ಇಲ್ಲಿಗೆ ದೊಡ್ಡಬಳ್ಳಾಪುರದಿಂದ ಬರ್ತಾ ಇದ್ದೀವಿ. ಸುಮಾರು ಒಂದು 5 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ತುಂಬಾ ಕಷ್ಟ ಆಗಿತ್ತು. ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಜಾಸ್ತಿನೇ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು. ಎಲ್ಲೆಲ್ಲೋ ಹಾಸ್ಪಿಟ್ಲು, ದೇವಸ್ಥಾನ ಎಲ್ಲ ಸುತ್ಕೊಂಡ್ಬಂದಿದ್ವಿ, ಎಲ್ಲೂ ಮೇಲಾಗಿಲ್ಲ ಸ್ವಾಮಿ. ಇಲ್ಲಿ ಬಂದಮೇಲೆ ನಾನು ಮೇಲಾಗಿರೋದು. ಒಂದು 5 ವರ್ಷದ ಹಿಂದೆ ನನಗೆ ತುಂಬಾ ಜಾಸ್ತಿನೇ ಹುಷಾರಿಲ್ದಂಗೆ ಆಗಿತ್ತು. ದೇವಸ್ಥಾನಗಳು, ಹಾಸ್ಪಿಟ್ಲುಗಳು ಎಲ್ಲೆಲ್ಲ ಸುತ್ತು ಓಡಾಡ್ಕೊಂಬಂದ್ವಿ, ಎಲ್ಲೂ ಮೇಲಾಗಿರಲಿಲ್ಲ. ಇಲ್ಲಿ ಬಂದಮೇಲೆ ಈ ತಾಯಿ ನಮಗೆ ತುಂಬಾ ಒಳ್ಳೇದು ಮಾಡಿದ್ಲು. ಇಲ್ಲಿಗೆ ಬಂದಮೇಲೇ ನಾನು ಚೆನ್ನಾಗಾಗಿರೋದು. ನಾನು ಈ ಥರ ಇರಲೇ ಇಲ್ಲ. ಎಲ್ಲ ಜನ ನೋಡಿ ನನ್ನನ್ನು ಆಡ್ಕೊಳೋರು. ಎಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಂದ್ರೆ ಅಲ್ಲೇ ಮಲಗ್ತಿದ್ದೆ. ಇವಾಗ ನಾನೇ ನನಗೆ ತಾನೇ ಹಿಂಗೆ ಬಂದು ಚೆನ್ನಾಗಿ ಆಗಿದ್ದೀನಿ, ಹಿಂಗೆ ಮಾತಾಡ್ತಾಯಿದ್ದೀನಿ. ಈ ಪ್ರತಿಯೊಂದಕ್ಕೂ ಕಾರಣ ಈ ಅಮ್ಮ ಕಾಳಿಕಾದೇವಿ. ಆ ತಾಯಿ ಕೊಟ್ಟ ಭಿಕ್ಷೆ ನನಗೆ ಜೀವನ. ಇಲ್ಲಿಗೆ ಬಂದಮೇಲೆ ನಾನು ತುಂಬ ಚೆನ್ನಾಗಾಗಿದ್ದೀನಿ. ಮನೆ ವಾತಾವರಣ ಸ್ವಲ್ಪ ಕಷ್ಟ ಸುಖ ಎಲ್ಲ ಆಯಮ್ಮನೇ ನಮಗೆಲ್ಲ ಪ್ರಾಬ್ಲಮ್, ಏನೇ ಪ್ರಾಬ್ಲಮ್ ಇದ್ರೂ ಆಯಮ್ಮ ಸಾಲ್ವ್ ಮಾಡಿಕೊಟ್ಟವಳೆ ನನಗೆ ಈ ಅಮ್ಮ. ಈ ಸಾಯೋವರೆಗೂ ಈ ಅಮ್ಮನ ಪಾದದ ಮುಂದೆ ನಾನು ಶರಣಾಗಿದ್ದೀನಿ, ಅಮ್ಮನ ಪಾದದ ಮುಂದೆ ಶರಣಾಗಿದ್ದೀನಿ. ಈ ಅಮ್ಮ ಯಾರಿಗೇ ಆಗಲಿ ಕಷ್ಟ ಸುಖ ಅಂತ ಬಂದರೆ, ಈ ಅಮ್ಮನ ನಂಬಿ ಬಂದರೆ ಯಾವತ್ತೂ ಈ ತಾಯಿ ಕೈ ಬಿಡಲ್ಲ. ಈ ತಾಯಿ ಕಾಪಾಡೇ ಕಾಪಾಡುತ್ತೆ ಕಾಳಿಕಾದೇವಿ. ಅಷ್ಟು ಸತ್ಯ ಐತೆ ಈ ದೇವ್ರು ಇಲ್ಲಿ. ಇಲ್ಲಿ ಬಂದವ್ರಿಗೆ ಯಾವತ್ತೂ ಅಮ್ಮ ಕೈ ಬಿಡಲ್ಲ. ಅಮ್ಮನ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಮಾತಾಡ್ತಾನೂ ಇರಲಿಲ್ಲ ಎಲ್ಲೂ, ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ. ಯಾರೂ ಒಂದು ಮನೆ ಮಕ್ಕಳು ಸಮೇತ ನನ್ನ ಹತ್ರಕ್ಕೆ ಬರ್ತಿರ್ಲಿಲ್ಲ. ಆ ಥರ ಆಗಿಬಿಟ್ಟಿದ್ದೆ. ಎಲ್ಲೆಲ್ಲ ಓಡಾಡ್ಕೊಂಬಂದ್ವಿ, ಎಲ್ಲೂ ಮೇಲಾಗಿಲ್ಲ. ಇಲ್ಲಿ ಬಂದಮೇಲೆ ಆ ತಾಯಿ ನನ್ನ ರೆಡಿ ಮಾಡಿದ್ಲು. ಇಲ್ಲಿ ಬಂದಮೇಲಿಂದನೂ ತೊಡೆ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಳಂಗಿಂದನೂ ಅಷ್ಟೇ ಇನ್ನೂ ಚೆನ್ನಾಗಾಗಿದ್ದೀನಿ. ಇಲ್ಲಿ ತೊಡೆ ಒರೆಸ್ಕೊಳೋದ್ರಿಂದ 1 ರೂಪಾಯಿ ಸಹ ತಗೊಳಲ್ಲ, ಉಚಿತವಾಗಿ ಅಷ್ಟೇ. ಏನು ದುಡ್ಡಿಂದ ಏನೂ ಮಾಡಲ್ಲ, ಎಲ್ಲ ಫ್ರೀಯಾಗೇ ಮಾಡ್ತಾರೆ. ಸ್ವಾಮಿಗಳು ತುಂಬ ಒಳ್ಳೆಯವರು. ಅವರು ಹೇಳ್ಬೇಕು ಅಂದರೆ ಕಷ್ಟ ಸುಖ ಅವರು ಚೆನ್ನಾಗಿ ಅರ್ಥ ಮಾಡ್ಕೊತಾರೆ, ಚೆನ್ನಾಗಿ ನೋಡ್ತಾರೆ. 1 ರೂಪಾಯಿ ಕಾಸು ಇಸ್ಕೊಳಲ್ಲ. ಇಲ್ಲಿ ಬಂದಿರೋ ಪ್ರತಿಯೊಬ್ರಿಗೂ ಸಹ ಊಟ ಉಪಚಾರ ಪ್ರತಿಯೊಂದು ಎಲ್ಲ ಸ್ವಾಮಿಗಳೇ ಕೊಡ್ತಾರೆ.
ಇಲ್ಲಿ ನೂರಾರು ವರ್ಷದಿಂದ ಅಮ್ಮನವರು ಕಾಳಿಕಾಂಬ ದೇವಿ, ಚೌಡೇಶ್ವರಿ ದೇವಿ ನೆಲೆಸಿದ್ದಾಳೆ. ಪೂರ್ವಕಾಲದಿಂದನೂ ಇಲ್ಲಿ ಉಚಿತವಾಗಿ ತಡೆ ಹೊಡಿತಾರೆ ನಮ್ಮ ಹಿರಿಯರೆಲ್ಲ, ನಮ್ಮ ತಂದೆಯವರು, ನಮ್ಮ ತಾತನವರು, ಅವ್ರ ತಾತನವರು, ಆ ಥರ ಹಿರಿಯರೆಲ್ಲ ಈ ಬಂದು ಭಕ್ತರಿಗೆ ಕಷ್ಟ ಕಾರ್ಪಣ್ಯಗಳ ಪರಿಹಾರಕ್ಕೆ ಆ ಕಾಲದಿಂದ ಇದು ತಡೆ ಹೊಡೆಯೋ ವಿದ್ಯೆ ಇದು.
ಆ ಕಾಲದಿಂದ ತಡೆ ಹೊಡ್ಕೊಂಡು ಅವರು ಬಂದು ಭಕ್ತರಿಗೆ ಕಷ್ಟ ಕಾರ್ಪಣ್ಯಗಳು ತಾಯಿ ಪರಿಹಾರ ಮಾಡ್ತಾ ಇದ್ದಾಳೆ. ಆಗ್ಲಿಂದ ದೊಡ್ಡವರು ಏನು ಉಚಿತವಾಗಿ ತಡೆ ಹೊಡಿತಾ ಇದ್ದಾರೆ, ಅದೇ ಥರ ಇವತ್ತು ನಾವು ಅದನ್ನೇ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಅದೇ ಥರ ಭಕ್ತರಿಗೆ ಸರ್ವರನ್ನು ಕಾಪಾಡ್ತಾ ಇದ್ದಾಳೆ ಅಮ್ಮ. ತಡೆ ಹೊಡೆಯೋದ್ರಿಂದ ಮಾಟ ಮಂತ್ರ ಶೂನ್ಯ ಆಗ್ಬೋದು, ಗ್ರಹ ಬಾಧೆ, ಕೆಡುಕು ಪಡುಕು ಮತ್ತು ಪ್ರೇತ ಬಾಧೆಗಳು, ನಾನಾ ಥರ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗಿದ್ದಾವೆ. ಆಮೇಲೆ ಜಮೀನು ವಿಚಾರಗಳಾಗ್ಬೋದು, ಕೇಸು ವಿಚಾರ ಆಗ್ಬೋದು. ಈಗ ದುಡ್ಡು ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿರ್ತಾರೆ, ಇವ್ರಿಗೆ ವಾಪಸ್ ಕೊಟ್ಟಿರಲ್ಲ. ಆ ಥರದ್ವೆಲ್ಲ ಈ ತಡೆ ಹೊಡೆಯೋದ್ರಿಂದ ಅವರಿಗೆ ನೆಮ್ಮದಿ ಕೊಟ್ಟಿದ್ದಾಳಮ್ಮ, ಪರಿಹಾರ ಕೊಟ್ಟಿದ್ದಾಳೆ. ಇದು ಪೂರ್ವ ಕಾಲದಿಂದ ಆ ಕಾಲದಿಂದನೂ ಅಮಾವಾಸ್ಯೆ ದಿವಸ ಮಾತ್ರ ತಡೆ ಹೊಡೆಯೋದಿಲ್ಲ. ಅದು ಅಮ್ಮನವ್ರ ಅಪ್ಪಣೆ ಆಗ್ಲಿಂದ ಅಮಾವಾಸ್ಯೆ ಅಮಾವಾಸ್ಯೆಗೆ ಮಾತ್ರ. ಅಮಾವಾಸ್ಯೆ ದಿವಸ ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನಕ್ಕೂ ತಡೆ ಮಧ್ಯಾಹ್ನ 12ರಿಂದನೇ ಸ್ಟಾರ್ಟ್ ಆಗುತ್ತೆ. ತಡೆ ಹೊಡೆಯೋದ್ರಿಂದ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳು ದೇವಿ ಪರಿಹಾರ ಮಾಡಿದ್ದಾಳೆ.
ನಮಸ್ಕಾರ, ನಮ್ಮದು ಹೊಸಕೋಟೆ ಅಂತ, ವಾಪಸಂದ್ರ ನಮ್ಮದು ಹಳ್ಳಿ. ನಾವು ಇಲ್ಲಿಗೆ 8 ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿಗೆ ಬಂದಾಗಿಂದ ನನಗೆ ಜಾಸ್ತಿ ಸೀರಿಯಸ್ ಆಗಿತ್ತು ಮೊದಲು. ಅದು ಕಡೆ ಸುತ್ತಮುತ್ತ ಎಲ್ಲ ಕೇಳಿ ತೋರಿಸಿದ್ವಿ, ಇಲ್ಲಿ ಮೇಲಾಗಲಿಲ್ಲ. ಇಲ್ಲಿಗೆ ನಮ್ಮ ಇಲ್ಲಿ ಪಕ್ಕದಲ್ಲಿ ನಮ್ಮ ಗೆಂಟ್ಕನಹಳ್ಳಿ ಅಂತ, ಅಲ್ಲಿ ನಮ್ಮ ಅಪ್ಪ ಅವರು ಪರಿಚಯ ಸ್ವಾಮಿಗಳವ್ರಿಗೆ. ಆವಾಗ ಕರೆಸ್ಕೊಂಡು ಇಲ್ಲಿ ನನಗೆ ಆಗಿದ್ದನ್ನೆಲ್ಲ ಹೇಳಿದ್ವಿ ಇವರಿಗೆ. ನನಗೊಂಥರ ಬೇರೆಯವ್ರು ಏನೋ ಮಾಡಿಸ್ಬಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋಗಿತ್ತು, ಗಾಳಿ ಥರ ಆಗಿಬಿಟ್ಟು ಒಂಥರ ಏನೋ ಮಾಡಿ ಬೇರೆಯವರು ನಾನು ಆ ಥರ ಆಗಂಗೆ ಮಾಡಿಬಿಟ್ಟಿದ್ರು. ಬೇರೆಯವ್ರು ಅಂದರೆ ಈ ಸತ್ತೋಗಿರೋರೆಲ್ಲ ನನ್ನ ಮೇಲೆ ಇರೋರ ಥರ ಮಾಡಿಬಿಟ್ಟಿದ್ರು. ಆ ಥರ ಮಾಡಿಬಿಟ್ಟು ತಿಂಗಳ ತಿಂಗಳ ನಾವು ಬರ್ತಾ ಇದ್ದಾಗೆಲ್ಲನೂ ನನಗೆ ಅದೇ ಥರ ಆಗ್ತಾಯಿತ್ತು. ಒಂದು ಸರ್ತಿಗೆ ಬಂದರೆ 3 ಜನ 4 ಜನ ಬರ್ತಾಯಿದ್ರು ನನ್ನ ಮೇಲೆ. ಸೊ ಆ ಒಂದು ಸಲ ಬಂದರೆ 3 ಜನ 4 ಜನ ನನ್ನ ಮೇಲೆ ಬರ್ತಾಯಿದ್ರು. ಸ್ವಾಮಿಯವ್ರು ಗಾಳಿ ಅಂತ ಅಂದ್ಕೊಂಡು 2-3 ಸರ್ತಿ ಚೆಕ್ ಮಾಡಿ ನೋಡಿದ್ರು. ಆಮೇಲೆ ಅವರೇ ಹೇಳಿದ್ರು, ಇಲ್ಲಮ್ಮ ನಿನಗೆ ಗಾಳಿ ಅಲ್ಲ, ಬೇರೆ ಥರ ಆಗಿದ್ದೆ ನಿನಗೆ, ಇಲ್ಲೇ ಒಂದು 9 ದಿನ ಇದ್ದು ಪೂಜೆ ಮಾಡಮ್ಮ, ನಾನು ನೋಡ್ಕೊತೀನಿ ಅದೇನಂತ ನೋಡಿಬಿಡೋಣ ಅಂತೇಳಿ ಇಲ್ಲೇ ಇಟ್ಕೊಂಡಿದ್ರು. 9 ದಿವಸ 11 ದಿವಸ ಇಲ್ಲೇ ಇದ್ದು ದಿನ ಇಲ್ಲಿ ಸ್ವಾಮಿಗಳವ್ರು ಹೇಳ್ದಂಗೆ ಪೂಜೆ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿಗಳವರು ಇಲ್ಲೇ ಇದ್ದಂಗೆ ಇಲ್ಲಿರೋ ದೇವ್ರುಗಳಿಗೆಲ್ಲ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ.
ನಮ್ಮಮ್ಮ ತುಂಬ ಸೀರಿಯಸ್ ಆಗಿದ್ಲು. ಆವಾಗಿಂದ ತುಂಬ ಕಷ್ಟಪಟ್ಟು ಎಲ್ಲೆಲ್ಲೋ ತೋರಿಸಿದ್ರು, ಎಲ್ಲೂ ಮೇಲಾಗಿರಲಿಲ್ಲ ನಮ್ಮಮ್ಮನಿಗೆ. ಇಲ್ಲಿಗೆ ಬಂದಮೇಲೆ ತುಂಬ ಹುಷಾರಾಗೋದ್ಲು. ಇಷ್ಟು ಮಾತ್ರ ನಮ್ಮ ಅಮ್ಮನ ಆಗಿದ್ದಾಳೆ ಅಂದರೆ ನಾವು ಖುಷಿ ಪಡಬೇಕು. ಎಷ್ಟು ನೋವು ತಿಂದಿದ್ರು ಅಷ್ಟು ನೋವು ತಿಂದು ಆ ಅಮ್ಮನ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ.
ಜಾಸ್ತಿ ಫುಲ್ಲು ಬಾಡಿ ಎಲ್ಲ ಮೇಲೆ ಎದ್ದೇಳಕ್ಕೆ
ಇಲ್ಲಿಗೆ ಬಂದಮೇಲೆ ಅಷ್ಟು ಮೇಲಾಯಿತು. ನಾನು, ನಮ್ಮ ಯಜಮಾನ್ರು, ನಮ್ಮ ಅಪ್ಪ, ನಮ್ಮಮ್ಮ ಎಲ್ಲರೂ ಖುಷಿಯಾಗಿದ್ದೀರಿ. ಇವಾಗ ಏನು ತೊಂದರೆನೂ ಇಲ್ಲ ನಮ್ಮ ಅಮ್ಮನಿಗೆ. ಇಲ್ಲಿ ಸ್ವಾಮಿಗಳವರು ಚೆನ್ನಾಗಿ ನೋಡ್ತಾರೆ. ನಾವು ಯಾವಾಗಲೂ ಇಲ್ಲಿಗೆ ಬಂದು ಪ್ರತಿಯೊಂದು ಏನಕ್ಕೆ ಆದರೂ ನಾವು ಇಲ್ಲಿಗೆ ಬಂದು ಪ್ರತಿಯೊಂದು ಸ್ವಾಮಿಗಳವ್ರನ್ನೇ ಕೇಳ್ತೀರಿ.
ಪ್ರತಿಯೊಂದು ಇಲ್ಲಿಗೆ
ತುಂಬ
ಆಮೇಲೆ ಇಲ್ಲೆಲ್ಲ ಆದಮೇಲೆ 9 ದಿವಸ ಇಲ್ಲಿ ಇಟ್ಕೊಂಡು ಆಮೇಲೆ ಇಲ್ಲೇ ಇಲ್ಲಿ ಗುಡಿ ಹತ್ರ ಇಲ್ಲಿ ಬಂದು ಪೂಜೆ ಹಾಕಿ ಅಲ್ಲಿ ಕುತ್ರಿಸಿ ಅದು ಇರೋದನ್ನೆಲ್ಲ ಹೊರಗಡೆ ಕಳಿಸಿ ತಾಯ್ತ ಮನೆಗೆಲ್ಲ ಏನೋ ಬೇಕಾದ ಎಲ್ಲ ಮಾಡಿಸ್ಕೊಟ್ರು. ಅದೆಲ್ಲ ಮಾಡಿಸ್ಕೊಟ್ಟಿದ್ದಾದಮೇಲೆ ಇನ್ನು ನಾವು ಚೆನ್ನಾಗಿದ್ದೀವಿ.
ಈಗ ಅಮ್ಮ ಚೆನ್ನಾಗಿದ್ದಾಳೆ, ಆರಾಮಾಗಿದ್ದಾರೆ, ಇವಾಗ ಎಲ್ಲರೂ ಚೆನ್ನಾಗಿದ್ದೀರಿ.
ನನ್ನ ಮಗಳಿಗೆ ಮದುವೆನೂ ಆಯಿತು, ಒಂದು ಪಾಪು ಆಗಿದೆ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ಆವತ್ತಿನಿಂದ ನಾವು 8 ವರ್ಷದಿಂದನೂ ಇಲ್ಲಿಗೆ ಬರೋದು. ಬೇರೆ ಗುಡಿ ಹೋದ್ರೂ ಪೂಜೆ ಮಾಡ್ತೀವಿ, ಮಾಡಿಸ್ಕೊತೀವಿ ಅಷ್ಟೇ. ಬೇರೆ ನಿಂಬೆಹಣ್ಣು ಅದೆಲ್ಲ ಏನೂ ಉಪಯೋಗಿಸಲ್ಲ ನಾವು ಮನೆಗೆ.
ಈಗ ನಾನಾ ಥರ ಕಾಯಿಲೆಗಳು ಮನುಷ್ಯನಿಗೆ ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂದವ್ರು ಕೂಡ, ನಮಗೆ ಏನು ಇಷ್ಟೇನ ನಮ್ಮ ಜೀವಿತ ಅಂದವ್ರು ಕೂಡ ಬಂದು ಇಲ್ಲಿ ತಾಯಿ ಹತ್ರ ಅಪ್ಪಣೆ ಕೇಳಿ ತಡೆ ಒಡಿಸಿದಾಗ ಅವ್ರಿಗೆ ಪರಿಹಾರ ಸಿಕ್ಕಿದೆ. ಎಷ್ಟೋ ಜನ ಕಾರುಗಳಲ್ಲಿ, ಆಟೋಗಳಲ್ಲಿ ಇಲ್ಲಿ ಹಿಡ್ಕೊಂಬರ್ತಾರೆ. ಆಟೋಗಳಲ್ಲಿ ಇಳಿದು ಇಲ್ಲಿಗೆ ನಡ್ಕೊಂಬರೋಕ್ಕೆ ಆಗಲ್ಲ, ಇಬ್ಬರು ಮೂವರು ತಂದು ಕೂತ್ರಿಸ್ತಾರೆ ಅಂತ ಅದನ್ನೆಲ್ಲ ತಾಯಿ ಪರಿಹಾರ ಮಾಡಿಕೊಟ್ಟಿದ್ದಾಳೆ. ಸಾವಿರಾರು ಜನ ಬರ್ತಾನೆ ಇರ್ತಾರೆ. ಅಮಾವಾಸ್ಯೆ ದಿವಸ ಇಲ್ಲಿ ಆ ಕಾಲದಿಂದ ಬಂದಿರೋದು, ಸಾವಿರಾರು ಜನ ಬರ್ತಾನೆ ಇರ್ತಾರೆ. ಉಚಿತವಾಗಿ ತಡೆನೂ ಹೊಡಿತೀರಿ. ಪರಿಹಾರ ಆದಮೇಲೆ ಅವ್ರಿಗೆ ಅವ್ರ ಭಕ್ತ್ಯಾನುಸಾರ ಅವ್ರಿಗೆ ಒಳ್ಳೆಯದಾದ ಮೇಲೆ ತಾಯಿಗೆ ಏನು ಬೇಕೋ ಸೇವೆ ಮಾಡಿದ್ದಾರೆ. ಸಾಕಷ್ಟು ಜನಕ್ಕೆ ಮಕ್ಕಳ ಫಲ ಇಲ್ದವ್ರಿಗೆ ಮಕ್ಕಳ ಫಲ ಕೊಟ್ಟಿದ್ದಾಳೆ. ಕಣ್ಣೇ ಕಾಣಲ್ಲ ಅಂದವ್ರಿಗೆ ತಾಯಿ ಕಣ್ಣು ಕೂಡ ಕೊಟ್ಟಿದ್ದಾಳೆ. ಅಷ್ಟು ಪ್ರಭಾವವಾಗಿ ಅಮ್ಮನ ಕಾಪಾಡಿದ್ದಾಳೆ. ಅದರಲ್ಲಿ ಭಾರಿ ಪವರ್ಫುಲ್ ಅಮ್ಮ. ಈ ಕಾಳಿಕಾಂಬ ದೇವಿ, ಚೌಡೇಶ್ವರಿ ದೇವಿ ಅಂತ ಇಲ್ಲಿ ಬೇತಾಳನ ಬೇರೆ ವಾಸವಾಗಿದ್ದಾನೆ ಅಮ್ಮನ ಹತ್ರ. ದೇವಗಳು ಅಂತಾರಲ್ಲ, ಪ್ರೇತಗಳು ಅಂತಾರಲ್ಲ, ಅದರಲ್ಲಿ ಭಾರಿ ಅಮ್ಮ ಎಲ್ಲೇ ಇದ್ರೂ ಬಿಡಲ್ಲ. ಎಷ್ಟೇ ವರ್ಷಗಳಿಂದ ಇದ್ರೂ ಈಚೆನೇ ಬಂದಿರಲ್ಲ ಅಂಥವು ಈ ಸ್ಥಳಕ್ಕೆ ಬರ್ತಾ ಇದ್ದಂಗೆ ಬಂದು ಮಾತಾಡಿಸ್ಬಿಡ್ತಾಳೆ. ಈ ಪೀಠದ ಮೇಲೆ ಅಮ್ಮನ ತಡೆ ಪೀಠದ ಮೇಲೆ ಕೂಳ್ತಾ ಇದ್ದಂಗೆ ಬಂದು ಮಾತಾಡಿ ಸಾಕಮ್ಮ ನಾನು ಹೊರಡ್ತೀನಿ ಅನ್ನೋರ್ಗೂ ಬಿಡಲ್ಲ. ಅಷ್ಟು ಪ್ರಭಾವ ತೋರಿಸ್ತಾಳೆ ಅಮ್ಮನ. ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಇಡೀ ಎಲ್ಲ ಕಡೆಯಿಂದ ಬರ್ತಾರೆ. ಬೆಂಗಳೂರಿಂದ ಆಗ್ಬೋದು, ಸುತ್ತ ಮಂಗಳೂರು ಕಡೆಯಿಂದ ಆಗ್ಬೋದು, ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲ ಕಡೆಯಿಂದ ಬಂದು ದೇವಿಗೆ ಬಂದು ಕಷ್ಟಗಳು ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಂಬಿಕೆ ಇಟ್ಟು ತಾಯಿ ನಮ್ಮನ್ನು ಸರ್ವನೂ ನೀನೇ, ನಮ್ಮನ್ನು ಕಾಯೋಳು ನೀನೇ ಅಂತ ಬಂದು ಅಮ್ಮನ ಹತ್ರ ಏನೇ ಏನೇ ಅವರ ಕಷ್ಟ ಕಾರ್ಪಣ್ಯಗಳು ಏನೇ ಆಗ್ಬೋದು ಬಂದು ಎಲ್ಲ ನೀನೇನಮ್ಮ ಅಂತ ಬಂದು ಆ ತಾಯಿ ಹತ್ರ ಅಪ್ಪಣೆ ತಗೊಂಡು ತಾಯಿ ಸೇವೆ ಮಾಡಿ ತಡೆ ಒಡಿಸ್ಕೊಂಡು ಹೋದವ್ರಿಗೆ ಅಮ್ಮ 100ಕ್ಕೆ 100 ಪರಿಹಾರ ಕೊಡ್ತಾಳೆ.
ನಮ್ಮ ಹೆಸರು ಮಧು ಕುಮಾರ್ ಅಂದ್ಬಿಟ್ಟು, ಗೆಂಟ್ಗನಹಳ್ಳಿ. ನಾವು 15 ವರ್ಷದಿಂದ ಬರ್ತಾಯಿದ್ರಿ ಇಲ್ಲಿಗೆ. ನಮಗೆ ಇಲ್ಲಿ ಬಂದಾಗಿನಿಂದ ಮನೆ ಕಡೆ ಎಲ್ಲ ಪರವಾಗಿಲ್ಲ. ನಾವು ಅಂದ್ಕೊಂಡಂಗೆ ಹೆಂಗೆ ಯಾವ ಥರ ಅಂದ್ಕೊಂಡಿದ್ರೆ ಆ ಥರ ಎಲ್ಲ ಯಮ್ಮನ್ ನಡ್ಸ್ಕೊಂಬರ್ತಾಯಿದ್ದಾಳೆ. ಏನು ತೊಂದರೆ ಇಲ್ದಿರ ತಡೆ ಓಡ್ಸೋಕೆ ಇಲ್ಲಿ ಏನು 1 ರೂಪಾಯಿ ಏನು ತಗೊಳಲ್ಲ. ನಾವು ಅಂದ್ಕೊಂಡಿರೋ ಕೆಲಸಗಳೆಲ್ಲ, ನಾನು ಮದುವೆ ಆಗ್ಬೋದು, ಒಂದು ಮಗು ಬಗ್ಗೆ ಆಗ್ಬೋದು, ನಮ್ಮ ತಂದೆ ತಾಯಿ ಬಗ್ಗೆ ಆಗ್ಬೋದು, ನಮ್ಮ ಮನೆ ಕಡೆ ಏನು ಸಮಸ್ಯೆ ಇದ್ರೂ ಆಯಮ್ಮನೇ ಪರಿಹಾರ ಮಾಡ್ಕೊಂಬರ್ತಾಯಿದ್ದಾಳೆ. ಸದ್ಯ ಇನ್ನೂ ಸ್ವಲ್ಪ ಕೆಲಸಗಳಿದೆ. ಆಯಮ್ಮನ ಮೇಲೆ ನಂಬಿದ್ದೀನಿ. ಆಯಮ್ಮನ ನಾನು ನಂಬಿರೋ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಬಂದಿದ್ದಾಳೆ. ನಾನು ಅಂದ್ಕೊಂಡಿರೋ ಕೆಲಸಗಳು ನಡೀತಾ ಇದೆ. ಆಯಮ್ಮನ ನಂಬಿದ್ದೀನಿ. ಇಲ್ಲಿಗೆ ಬಂದೋದ್ರೆ ಒಂಥರ ಮನಸ್ಸು ಶಾಂತಿ ಆಗುತ್ತೆ. ಅವ್ರಿಗೆ ಇರೋ ಕಷ್ಟ ಎಲ್ಲ ಬಗೆಹರೋ ಇದು ಜಾಗ ಇದು.
ವೀಕ್ಷಕರೇ, ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.